Hello, hi, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಮೋಟಿವೇಶ್ನಲ್ ವಿಡಿಯೋ ಆಗಿರುತ್ತೆ. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. So first of all sorry ಅಂತ ಕೇಳಿಬಿಡ್ತೀನಿ, ಯಾಕೆ ಅಂತಂದರೆ ಲೈಟಾಗಿ ಡಿಸ್ಟರ್ಬೆನ್ಸ್ ಆಗೇ ಆಗುತ್ತೆ ಸೌಂಡು. ಸೊ ಆ ಒಂದು ಕಾರಣಕ್ಕೆ ಆಗೇ ಆಗುತ್ತೆ, ಯಾಕಂದರೆ ನನ್ನ ಸಿಚುವೇಶನ್ ಆಗಿದೆ, ನಾನು ವಿಡಿಯೋ ಮಾಡಲೇಬೇಕು. ಸೌಂಡನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಓಕೆ, ಇವತ್ತಿನ ಟಾಪಿಕ್ಗೆ ಬರೋ ಹಾಗಿದ್ರೆ ಬಂದವ್ರಿಗೆ ಆಯ್, ಓದೋರ್ಗೆ ಬಾಯ್. ಏನಿದು, ಏನು ಯಾವ ರೀತಿಯಾದಂತಹ ಒಂದು ವಿಡಿಯೋ ಮಾಡೋಕ್ಕೆ ಹೊರಟಿದ್ದೀರಾ ನೀವು ಅಂತ ನೀವು ಕೇಳೋ ಹಾಗಿದ್ರೆ, ಸೊ ಯಾರು ಹೇಗೆ ತಗೋತಾರೆ ಆ ರೀತಿ. ಪಾಸಿಟಿವ್ ವೇ ಅಲ್ಲಿ ತಗೊಂಡ್ರೆ ಪಾಸಿಟಿವ್ ವೇ, ನೆಗೆಟಿವ್ ವೇ ಅಲ್ಲಿ ತಗೊಂಡ್ರೆ ಇದು ನೆಗೆಟಿವ್ ವೇ. ಇದನ್ನು ನಮ್ಮ Attitude ಅಂತ ನೀವು ಅಂದ್ಕೊಂಡ್ರೂ ಪರವಾಗಿಲ್ಲ, ಬಟ್ ನಾವಿರೋದು ಹೀಗೆ ಅಂತ ಹೆಣ್ಮಕ್ಳು ಇರಬೇಕು. ಸೊ ಯಾವ ರೀತಿ? ಸೊ ಓಕೆ, ನೀನು ಮಾಡಿದ್ಯಾ? ಎಸ್, ನಾನು ಮಾಡಿದ್ದೀನಿ. ತಪ್ಪಿತ್ತಾ? ಸಾರಿ ಕೇಳಿ, ನಮ್ದೇನೂ ಹೋಗಲ್ಲ. ಯಾಕಂತಂದರೆ ನಾವು ತಪ್ಪು ಮಾಡಿದ್ದೀವಿ. ತಪ್ಪಿಲ್ವಾ? ಯಾವ ಕಾರಣಕ್ಕೂ ಕೇಳಬೇಡಿ, it's our birth right. So ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಹೆಣ್ಮಕ್ಳು ಅಂತ ಅಂದರೆ ಕ್ಷಮೆಯ ದರಿತ್ರಿ ಅಂತ ಅಂತಾರೆ. ಸೊ ಎಸ್, ಆಬ್ವಿಯಸ್ಲಿ ಹೆಣ್ಮಕ್ಳು ಅಂತ ಅಂದರೆ ಕೆಲವು ವಿಷಯದಲ್ಲಿ ತಗ್ಗಿ ಬಗ್ಗಿ ನಡಿಬೇಕು ಅಂತಾರೆ. ಸೊ ಎಸ್, ಹೌದು, ಆಬ್ವಿಯಸ್ಲಿ. ಹಾಂ, ಬಟ್ ಎಲ್ಲದರಲ್ಲೂ ಎಲ್ಲ ವಿಷಯದಲ್ಲೂ ಹಾಗೇ ಇರಬೇಕು ಅಂತ ಅಂದರೆ ದಯವಿಟ್ಟು ಇರೋಕ್ಕೆ ಹೋಗಬೇಡಿ. ಎಲ್ಲಿ ವಾಯ್ಸ್ ರೈಸ್ ಮಾಡಬೇಕು ಅಲ್ಲಿ ವಾಯ್ಸ್ ರೈಸ್ ಮಾಡಿ, ಎಲ್ಲಿ ಮಾಡಬಾರ್ದು ಅಲ್ಲಿ ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ? ಎಲ್ಲಿ ನಮ್ಮ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಕ್ಕೆ ನಮ್ಮ ಒಂದು ವ್ಯಾಲ್ಯೂ ಕಮ್ಮಿ ಆಗುತ್ತೆ, ಸೊ ಅಲ್ಲಿ ದಯವಿಟ್ಟು ಇರಲೂಬೇಡಿ, ಅವ್ರ ಜೊತೆ ಮಾತಾಡೋಕ್ಕೂ ಹೋಗಬೇಡಿ. ಫಾರ್ ಎಕ್ಸಾಂಪಲ್, ಫ್ಯಾಮಿಲಿಯಲ್ಲೇ ತಗೊಳ್ಳಿ. ನಾನು ರೀಸೆಂಟಾಗಿ ಒಂದು ಯೂಟ್ಯೂಬರ್ ವಿಡಿಯೋ ನೋಡ್ತಾ ಇದ್ದೆ. ಯೂಟ್ಯೂಬರ್, ನಮ್ಮ ಕನ್ನಡ ಯೂಟ್ಯೂಬರಲ್ಲೇ ಮಾಡಿಸ್ಕೊಳ್ಳೋವರೆಗೂ ಮಾಡಿಸ್ಕೊಂಡ್ರು, ಆಮೇಲೆ ನಮ್ಮನ್ನು ಕ್ಯಾರೆ ಅಂತ ಅನ್ನಲ್ಲ ಅಂತ ಅಂದರು. ಅದು ಆಕೆ ಒಂದು ವೀಕಲ್ಲೇ ಅವರು ಒಂದು ಇದಕ್ಕೆ ಹೋಗಿದ್ರು, ಎಲ್ಲಿಗೆ, ಅವರ ರಿಲೇಟಿವ್ ಮನೆಗೆ. ಸೊ ನಮ್ಮ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಅಲ್ವಾ, ನಾವು ಮಾಡಬೇಕಲ್ವಾ, ನಾವು ಹೋಗ್ಬೇಕಲ್ವಾ, ನಮ್ಮ ಮಕ್ಕಳು ಮದುವೆಗೆ ಬರಬೇಕಲ್ವಾ, ಸೊ ಈ ರೀತಿಯಾಗಿ ಅಂದಿದ್ರು. ಸೊ ಈ ಥರ ಅಂದಮೇಲೆ ಈ ಮಾತನ್ನ ಯಾಕೆ ಹೇಳಬೇಕು? ಓಕೆ, ಇಲ್ಲ ನಾವೊಂದು ಸ್ವಲ್ಪ ಬಟರ್ ಹಚ್ಚಲೇಬೇಕು, ಯಾಕಂದರೆ ನಮ್ಮ ಕಷ್ಟಕ್ಕೆ ಆಗಬೇಕು ಅನ್ನೋ ಅಂಥವ್ರು ಎಸ್ ಆಗಲೇಬೇಕು. ಇವಾಗ ನಾವು ಒಬ್ರ ಬಗ್ಗೆ ನಾವು ಮಾತಾಡ್ತೀವಿ ಅಂತ ಅಂದರೆ ಅವ್ರ ಮನೆಗೆ ಹೋಗಲೇಬಾರ್ದು, ಅವ್ರ ಜೊತೆ ಮಾತಾಡಲೇಬಾರ್ದು ಅಂತ ಅಲ್ಲ. ರಿಸರ್ವ್ ಆಗಿರಿ, ನಿಮ್ಮ ವ್ಯಾಲ್ಯೂನ ನೀವು ಎಲ್ಲೂ ಕೆಳಗೆ ಬಿಟ್ಕೋಬೇಡಿ. ಆಮೇಲೆ ಇನ್ನೊಂದು ಮೇಯ್ನಾಗಿ ಹೇಳಬೇಕು ಅಂದರೆ, ನಿಮ್ಮ ವಿಷಯಗಳನ್ನ ಅವ್ರ ಜೊತೆ ಯಾವ ಕಾರಣಕ್ಕೂ ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ರಿಲೇಷನ್ಶಿಪ್ಗೆ, ರಿಲೇಟಿವ್ಸ್ಗೆ ಒಂದು ರೇಂಜಲ್ಲಿ ಒಂದು ರೆಸ್ಪೆಕ್ಟ್ ಕೊಡಬೇಕು. ಆ ರೆಸ್ಪೆಕ್ಟ್ಗೋಸ್ಕರ ನಮ್ಮ ರೆಸ್ಪೆಕ್ಟನ್ನು ನಾವು ಕೆಳಗೆ ಹಾಕ್ಕೊಂಡು ಅವ್ರ ಮೇಲೆ ನಿಂತ್ಕೊಂಡು ನಾವು ಹೋಗಬೇಕು ಅಂದರೆ ದಯವಿಟ್ಟು ಆ ತಪ್ಪನ್ನು ನೀವು ಯಾವ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಸೊ ಇದು ನಮ್ಮ ಸೆಲ್ಫ್ ರೆಸ್ಪೆಕ್ಟ್ಗೂ ಕೂಡ ಅಡ್ಡಿ ಆಗುತ್ತೆ, ನಮ್ಮ ರೆಸ್ಪೆಕ್ಟ್ಗೂ ಕೂಡ ಸ್ವಲ್ಪ ಇಳಿಯುತ್ತೆ. ಅದಕ್ಕೋಸ್ಕರ ಇದನ್ನು ಅವರು Attitude ಅಂತ ಅಂದ್ಕೊಂಡ್ರು ಪರವಾಗಿಲ್ಲ, ಮಾತಿಗೆ ಮಾತು, ಸೊ ದ್ವೇಷಕ್ಕೆ ದ್ವೇಷ, ಅವರು ದ್ವೇಷ ಮಾಡ್ತಾರ, ಓಕೆ. ಸೊ ನಾವು ಇಲ್ಲ ಅವ್ರನ್ನ ದ್ವೇಷ ಮಾಡಿದ್ರು ನಾವು ರೆಸ್ಪೆಕ್ಟ್ ಕೊಡ್ಕೊಂಡು ಅವ್ರ ಜೊತೆನೇ ಹೋಗಬೇಕು, ಮಾತಾಡಬೇಕು, ಇರಬೇಕು. ದಯವಿಟ್ಟು ಬೇಡ. ನಮಗೆ ಒಂದು ಕಡೆ ಹೋದರೆ, ಒಂದು ಜಾಗಕ್ಕೆ ಹೋದರೆ ನಮಗೆ ಆ ಜಾಗದಲ್ಲಿ ರೆಸ್ಪೆಕ್ಟ್ ಸಿಗ್ತಿಲ್ಲ ಅಂತ ಅಂದರೆ ಅಲ್ಲಿಗೆ ಹೋಗಕ್ಕೆ ಹೋಗ್ಬಾರ್ದು. ಇದು ನನ್ನ ಒಂದು ಪಾಲಿಸಿ. ದಯವಿಟ್ಟು ಹೆಣ್ಮಕ್ಳು ಅಷ್ಟೇ ಕ್ಷಮೆಯಾಧರಿತ್ರಿ ಆಗಬೇಕು ಅಂತ ಅಂದರೆ ಎಲ್ಲ ಟೈಮಲ್ಲೂ ದಯವಿಟ್ಟು ಆಗೋಕ್ಕೆ ಹೋಗಬೇಡಿ ಹೆಣ್ಮಕ್ಳು. ಸೊ ಈ ಒಂದು ಮಾತಿನ ಮೂಲಕ ಈ ಒಂದು ಚಿಕ್ಕ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗೇ ಆಗುತ್ತೆ, ನನಗೆ ಗೊತ್ತಿದೆ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯನ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.